ದೇಶದಲ್ಲೇ ನಂಬರ್ ಒನ್ ಎನಿಸಿಕೊಂಡ ದಾಬಸ್ಪೇಟೆ ಕೈಗಾರಿಕಾ ಪ್ರದೇಶ. ಆದರೆ ದಾಬಸ್ಪೇಟೆಯ ಬಸ್ ನಿಲ್ದಾಣ ನೋಡಿದ್ರೆ ಯಾವುದೋ ಇದು ತಿಪ್ಪೆಗುಂಡಿ ಅಂತ ಆಗಿರೋದು ವಿಪರ್ಯಾಸವೇ ಸರಿ. ಸುಮಾರು ಆರು ತಿಂಗಳ ಹಿಂದೆ ಕಾಮಗಾರಿಗೆ ಚಾಲನೆ ನೀಡಲಾಗಿತ್ತು. ಆದರೆ ಕೆಲವು ಸಮಸ್ಯೆಗಳಿಂದ ಸ್ಥಗಿತವಾಗಿತ್ತು. ಏನೇ ಆಗಲಿ, ಮೂಲಭೂತ ಸೌಕರ್ಯಗಳು ಯಾವುದೂ ಇಲ್ಲದಂತಾಗಿರುವುದು ಸಾರ್ವಜನಿಕರಿಗೆ ದೊಡ್ಡ ತಲೆನೋವು ತಂದಿದೆ. ಸುಲಭ ಶೌಚಾಲಯ ಇಲ್ಲದಿರುವುದು, ಪ್ರಯಾಣಿಕರು ಮನಬಂದಂತೆ ಎಲ್ಲೆಂದರಲ್ಲಿ ಮೂತ್ರ ವಿಸರ್ಜನೆ ಮಾಡುವುದು, ಬಸ್ ನಿಲ್ದಾಣ ತುಂಬವೆಲ್ಲ ನೀರು ನಿಂತು ಕೆರೆಯಂತಾಗಿರುವುದು, ಶೌಚಾಲಯಕ್ಕೆ ತೆರೆದ ಗುಂಡಿ ಹಾಗೆ ಬಿಟ್ಟಿರುವುದು ಭಯಾನಕ ಸ್ಥಿತಿಗೆ ತಲುಪಿರುವ ದಾಬಸ್ಪೇಟೆಯ ಬಸ್ ನಿಲ್ದಾಣ. ಇಂದು ತಾಲೂಕು ಜೆಡಿಎಸ್ ಅಧ್ಯಕ್ಷ ಮೋಹನ್ ಕುಮಾರ್, ತಾಲೂಕು ಬಿಜೆಪಿ ಅಧ್ಯಕ್ಷ ಜಗದೀಶ್ ಚೌಧರಿ, ತಿಮ್ನಾಯಕನಹಳ್ಳಿ ಲಿಂಗರಾಜು ಹಾಗೂ ಇನ್ನಿತರರು ಸ್ಥಳೀಯರು ಸೇರಿ ಬಸ್ ನಿಲ್ದಾಣದ ಕಾಮಗಾರಿಯನ್ನ ಸೋಮವಾರದ ಒಳಗೆ ಚಾಲನೆ ನೀಡಿ, ಇಲ್ಲದಿದ್ದರೆ ದೊಡ್ಡ ಹೋರಾಟ ಮಾಡಬೇಕಾಗುತ್ತದೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಇನ್ನಾದರೂ ಅಧಿಕಾರಿಗಳು ಬಸ್ ನಿಲ್ದಾಣದ ವ್ಯವಸ್ಥೆಯನ್ನ ಸರಿಪಡಿಸ್ತಾರಾ ಕಾದು ನೋಡಬೇಕಾಗಿದೆ.
ಮಾಡಿದ್ದಾನೆ.
ಅಲ್ಲ, ಏನಕ್ಕೆ ಕಾಂಟ್ರಾಕ್ಟ್ ಡಿಸ್ಟ್ರಿಬ್ಯೂಟ್ ಡಿಸ್ಟ್ರಿಬ್ಯೂಟ್ ಏನು ಸರ್?
ಅವರಿಗೆಲ್ಲ ನೋಟಿಸ್ ಎಲ್ಲ ಕೊಡ್ತಿದ್ದಾರೆ. ಬೇರೆ
ಕಾ ಏನು ಸಮಸ್ಯೆ ಏನು ಸರ್ ಇಲ್ಲಿ? ಸಮಸ್ಯೆ ಏನು ಕೆಲಸ ಮಾಡೋಕ್ಕೆ?
ಸಮಸ್ಯೆ ಏನಂತ ಅದು ಗೊತ್ತಿಲ್ಲ, ಅವ್ನ ಕೈಗೆ ಸಿಗ್ತಾ ಇಲ್ಲ. ಅವ್ನಿಗೆ ಸೆಕ್ಷನ್ ಮಾಡ್ತಾರೆ.
ಅಲ್ಲ ಸರ್, ನೀವೇ ಹಂಗಂದ್ರೆ ಸಾಮಾನ್ಯ ಜನಕ್ಕೆ ಏನಂತ ಆನ್ಸರ್ ಮಾಡಬೇಕು?
ನಿಜ, ನಮಗೆ ಗೊತ್ತಾಗಲ್ಲ ಅದು.
ಹಾಂ
ನೋಡಿ, ಸಿವಿಲ್ ಡಿಪಾರ್ಟ್ಮೆಂಟ್ ಬೇರೆ ಇದೆ, ಅವ್ರ ಕೆಲಸ ಮಾಡಿಸ್ತಾರೆ.
ಹಾಂ
ಕಾಂಟ್ರಾಕ್ಟ್ ಬಂದಿಲ್ಲ ಅಂದ್ರೆ ಬ್ಲಾಕ್ ಲಿಸ್ಟ್ ಮಾಡ್ತಾರೆ, ಅವ್ರು ಟರ್ಮಿನೇಟ್ ಮಾಡ್ತಾರೆ, ಬೇರೆ ಫಿಕ್ಸ್ ಮಾಡಿ ಮಾಡ್ತಾ ಇದಾರೆ, ಮಾಡ್ತಾರೆ ಮಾಡ್ತಾರೆ.
ಅಲ್ಲ, ಮಾಡ್ಬೇಕಲ್ಲ ಸರ್. ಸುಮಾರು ಆರು ತಿಂಗಳಿಂದನೂ ಕೂಡ ಇದೇ ಥರ ತೊಂದರೆ ಆದರೆ.
ಈಗೆಲ್ಲ ಕೋಡ್ ಆಫ್ ಒಂದ್ ನಿಮಿಷ ಇರಿ, ನಾನು ಹೇಳೋದು ಕೇಳಿ ಅವ್ರೆ.
ಅಲ್ಲ ಸರ್, ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಹಾಂ
ಕೋಡ್ ಆಫ್ ಕಂಡಕ್ಟ್ ಇದೆ, ಟೆಂಡರ್ ಎಲ್ಲ ಮಾಡೋದಕ್ಕೆ ಈ ಟೈಮಲ್ಲಿ ಆಗ್ತಾ ಆಗೋದಿಲ್ಲ.
ಹಾಂ
ಮಾಡ್ತಾರೆ ತಗೊಳ್ಳಿ, ಈಗೆಲ್ಲ ಮುಗಿತಾ ಇದೆ, ಮಾಡ್ತಾರೆ.
ಯಾವತ್ತು? Code of sir code of conduct ಬಂದು ನಲ್ವತ್ತು ದಿವಸ ಅಷ್ಟೇ ಸರ್ ಇನ್ನೂ ಆಗಿರೋದು.
ಯಾವ್ದು ನಮ್ಗೆ ಗೊತ್ತಾಗಲ್ಲ ಅದು.
ಹಿಂದೇನು ಮಾಡ್ತಾ ಇದ್ರಿ?
ನೋಡಿ, ನಮ್ಗೆ ಅವ್ನು ಕೇಳೋದಕ್ಕೆ ಆಗೋದಿಲ್ಲ.
ಹಾಂ,
ಯಾಕಂದ್ರೆ ನಾವು ಮಾಡ್ತಾ ಇದ್ದೇವೆ, ಅದು ಬೇರೆ ಸಂಬಂಧಪಟ್ಟ ಅಧಿಕಾರಿಗಳು ತಗೊಳ್ತಾರೆ ಕ್ರಮ.
ಯಾರು ಕೇಳ್ಬೇಕು ಸರ್ ನಾವು ಅದನ್ನು? ಅವ್ರು ಕಟ್ ಮಾಡ್ತಾರೆ.
ಬೇಡ, ಹೊಸಾದ್ ಬೇಡ, ಹಳೇದಾದ್ರೂ ರೆಡಿ ಮಾಡ್ಕೊಡಕ್ ಹೇಳ್ಬೇಕಲ್ವ ಅವರು?
ತಾನೇ ಲೈನಾಗ ಐತಾ?
ತಾತ್ಕಾಲಿಕವಾಗಾದ್ರೂ ಪರಿಹಾರ ಕೊಡಕ್ ಬೇಡ್ವಾ?
ಒಂಚೂರು ಮೊಬೈಲ್ ಅಡಿಗೆ ಚೂರು ಅಲ್ಲಿ ಹಂಗೆ.
ಕೋಡ್ ಆಫ್ ಕಂಡಕ್ಟ್ ಬಂದು ಕೇವಲ ಒಂದು ನಲ್ವತ್ತೈದು ದಿವಸ, ಒಂದು ಒಂದೂವರೆ ತಿಂಗಳು, ಎರಡು ತಿಂಗಳು ಐತಿ. ಕೆಲಸ ಸ್ಟಾರ್ಟ್ ಮಾಡಿ ಇಷ್ಟು ದಿನ ಆಯಿತು. ಎಮ್ ಎಲ್ ಎಲೆಕ್ಷನ್ ಆದಮೇಲೆ ಆರು ತಿಂಗಳಾದ್ಮೇಲೆ ಕೆಲಸ ಸ್ಟಾರ್ಟ್ ಆಗಿದ್ದಿದ್ದು. ಇಲ್ಲಿವರೆಗೂ ಕೂಡ ಕೆಲಸ ಆಗಿಲ್ಲ.
ಹೈಟೆಕ್ ಅವರು ನಿಧಾನಕ್ಕೆ ಮಾಡ್ಕೊಳ್ಳಿ, ಬೇಡ ಅಂತ ಹೇಳ್ತಿಲ್ಲ. ತಾತ್ಕಾಲಿಕವಾಗಿ ಏನೇನ್ ಬೇಕೋ ಅದನ್ನೆಲ್ಲ ಪ- ಪರಿಹಾರ ಮಾಡ್ಕೊಡ್ಲಿ ಅವ್ರು ಬಂದು.
ಈ ಕಾಂಟ್ರಾಕ್ಟರ್ ಅಂತ ನರಸಿಂಹಮೂರ್ತಿ ಅಂತೇಳಿ ಅವನು ಟ್ರೈ ಮಾಡ್ತೀನಿ ಹೇಳ್ತಾನೆ ನೋಡೋಣ.
ಇಲ್ಲಿ ಬಂದು.
ನರಸಿಂಹಮೂರ್ತಿ ಅವರೇ ನಮಸ್ಕಾರ, ನಾನು ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಅಂತ ಮಾತಾಡ್ತಾರೆ ಡಬಸ್ಪೇಟೆಯಿಂದ. ಇದೇನು ಗೌರ್ಮೆಂಟ್ ಕಾಂಟ್ರಾಕ್ಟ್ ವರ್ಕ್ ನಿಮಗೆ ಆಗಿತ್ತಾ? Government K S R T ಸಿದು ಏನು ನಿಲ್ಸಿದ್ರೆ ಕೆಲಸ? ಎಷ್ಟು ದಿನ ಸರ್, ಎಷ್ಟು ದಿನ ನಿಲ್ಲಿಸ್ಬೇಕು ಕೇಳಿ? ಆರು ತಿಂಗಳಿಂದ ಇದೇ ಥರ ತೊಂದರೆ ಕೊಟ್ಟು ಸಾಮಾನ್ಯ ಜನಕ್ಕೆ ಎಲ್ಲೋ ಕೇಳಬೇಕು ಅವರು. ಯಾವತ್ತಲ್ಲ ಯಾವತ್ತು ಏನು ಸಮಸ್ಯೆ ಏನು ಅಂತ ಹೇಳಿದ್ರೆ ನಿಮ್ಮದು ಯಾರು ತೊಂದರೆ ಕೊಡ್ತಾರೋದು ಯಾರು? ಅಟ್ಲೀಸ್ಟ್ ಆ ಶೌಚಾಲಯ ಕೂಡ ತಾತ್ಕಾಲಿಕ ಶೌಚಾಲಯನ ಮಾಡ್ಬೋದಾಗಿತ್ತಲ್ಲ. ಬೆಳಗ್ಗೆ ಬಂದು ನೋಡ್ರಿ ಇಲ್ಲಿ ಏನಾಗೈತೆ ಅಂತ ನೋಡ್ರಿ, ಇಲ್ಲಿ ಪಬ್ಲಿಕ್ ಎಷ್ಟು ತೊಂದರೆ ಆಗ್ತದೆ, ನೀರು ಎಷ್ಟು ತುಂಬೈತೆ ಇಲ್ಲಿ.
ಈಗ್ಲೇ ಬನ್ನಿ ಅಂತ.
ಈಗ ಬಂದು ಬೇಕಾದ್ರೆ ಕಣ್ಣಲ್ಲಿ ನೋಡಿ ಏನಾಗೈತೆ ಅಂತ ಕಣ್ಣಲ್ಲಿ ನೋಡಿ ನೀವು.
ಇಲ್ಲ ಸರ್, ಗೊತ್ತಾಗ್ತಾ ಇದೆ ಸ್ವಲ್ಪ.
ಅಲ್ಲ, ಏನು ಸಮಸ್ಯೆ ಅಂತ ಹೇಳ್ರಿ, ಹೋಗ್ಲಿ ನಮ್ಮ ಹತ್ರ ಹೇಳ್ರಿ, ಏನು ಸಮಸ್ಯೆ ಹೇಳ್ರಿ.
ಆಯ್ತು ಸರ್, ಬರ್ತೀನಿ ಸರ್, ಮಾತಾಡ್ತೀನಿ, ಮತ್ತೆ ಬಂದು ಮಾತಾಡ್ತೀನಿ.
ಎಲ್ಲಿದ್ದೀರಿ ನೀವೀಗ?
ಸರ್, ನಾನು ಇಲ್ಲಿ ಚಿಕ್ಕಬಳ್ಳಾಪುರ ಇದ್ದೀನಿ.
ಹಾಂ,
ಸೋಮವಾರ ಬರ್ತೀನಿ ಸರ್, ಸೋಮವಾರ ಬಂದು ಮಾತಾಡ್ತೀನಿ.
ಅಲ್ಲ ಅಲ್ಲ, ಸೋಮವಾರ ಬರೋದಲ್ಲ, ಸೋಮವಾರ ಕೆಲಸ ಸ್ಟಾರ್ಟ್ ಆಗಬೇಕು. ಆಗಲಿಲ್ಲ ಅಂತಂದ್ರೆ ನಾನು ಇಲ್ಲೇ ಧರಣಿ ಕೂತ್ಕೊಂತೀನಿ.
ಓಕೆ ಸರ್, ಬರ್ತೀನಿ ಸರ್, ಬರ್ತೀನಿ, ಮಾತಾಡ್ತೀನಿ, ಬರ್ತೀನಿ ಸರ್, ಮಾತಾಡ್ತೀನಿ.
ಹಾಂ, ಅಲ್ಲ ರೀ, ಸುಮ್ಮನೆ ಕಾ ದಯಮಾಡಿ ಹೇಳ್ರಿ ಕೇಳಲಿ, ಕಾಟಾಚಾರ ಕೇಳಬಾರ್ದು. ಏನೋ ನೀವೇನೋ ಕೂತ್ಕೊಳ್ಳಿಲ್ಲ, ಅಕಸ್ಮಾತ್ ಕೆಲಸ ಸೋಮವಾರದಿಂದ ಮಾಡಲಿಲ್ಲ ಅಂದರೆ ನೀವು ಎಲ್ಲ ರೀತಿಯಾದ ತೊಂದರೆಗಳನ್ನ ನೀವು ಅನುಭವಿಸ್ಬೇಕಾಗ್ತದೆ ಹೇಳಿದ್ದೀನಿ. ಆಮೇಲೆ ನಾನು ಬಂದಿಲ್ಲ K S R T bus ಸ್ಟ್ಯಾಂಡಲ್ಲಿ ಮಲ್ಕೊಂತೀನಿ. ನಿಮ್ಮ ಕೈಲಿ ಆಗಲ್ಲ ಅಂತೇಳಿ ಬೇರೆ ತಾತ್ಕಾಲಿಕ ವ್ಯವಸ್ಥೆ ಮಾಡಬೇಕು, ಟಾಯ್ಲೆಟ್ ವ್ಯವಸ್ಥೆ ಮಾಡಬೇಕು, ಮಾಡಿ. ಆ ನೀರು ನಿಂತ್ಕೊಳ್ಳೋದು ವ್ಯವಸ್ಥೆಗೆ ಏನು ಮಾಡ್ಬೇಕು ಅದು ಮಾಡಿ ಫಸ್ಟು. ನೀವು ವೈಟ್ ಹಾಕಿ ಮಾಡಿ ಆಮೇಲೆ ಮಾಡಿರುವಂಥ ಕೆಲಸ ಅಲ್ಲ ರೀ. ಆರು ತಿಂಗಳಿಂದ ಇದೇ ಥರ ನಿಲ್ಸಿದ್ರೆ ಹೆಂಗ್ರಿ? ಯಾರು ಕೇಳ್ಬೇಕ್ರಿ ಇಲ್ಲಿ? ಯಾರಿಂದ ತೊಂದರೆ? ಏನು ಎಮ್ ಎಲ್ ಎ ತೊಂದರೆ ಆಗ್ತದೇನ್ರಿ?
ಇಲ್ಲ ಬಿಡಿ ಸರ್, ಅವೆಲ್ಲ ನೋಡಿ ಮಾತಾಡ್ತೀನಿ.
ಅಲ್ಲ, ನೋಡಿ ಮಾತಾಡೋದು ಏನು ಎಮ್ ಎಲ್ ಎ ಯಾರು ತೊಂದರೆ ಯಾರು ಕೊಡ್ತಾರೆ ಹೇಳ್ರಿ ನಿಮ್ಗೆ ಹೋಗ್ಲಿ. ಯಾರಿಂದ ತೊಂದರೆ ಆಗ್ತದೆ ಅಂತ ಕೇಳಿ ಗೊತ್ತಾಗಬೇಕಲ್ಲ ನಮಗೂ. ನಾನು
ಆಯ್ತು ಸರ್, ಓಕೆ, ಹೇಳ್ತೀನಿ ಬಿಡಿ ಸರ್, ಬರ್ತೀನಿ ಬಿಡಿ ಸರ್, ಮಾತಾಡ್ತೀನಿ ಸರ್.
ಸೋಮವಾರ ಬರೋದಲ್ಲ, ದಯಮಾಡಿ ಬಂದು ಕೆಲಸ ಸ್ಟಾರ್ಟ್ ಮಾಡಬೇಕು. ಸೋಮವಾರ ಕೆಲಸ ಸ್ಟಾರ್ಟ್ ಮಾಡಲಿಲ್ಲ ಅಂದರೆ ಮಂಗಳವಾರದಿಂದ ಇಲ್ಲಿ ನಾವು ದಂಡಿ ಕೂತ್ಕೊಂತೀನಿ. ಓಕೆ.
ಒಂದ್ ಸತಿನ ಒಂದ್ ಹತ್ತು ಸತಿ ಕಂಪ್ಲೇಂಟ್ ಮಾಡಿದ್ದೀವಿ. ಅವ್ರೇನ್ ಮನುಷ್ಯ ಅವರು?
ಪೇಪರ್ಗೆ ಎರಡು ಮೂರು ಸರಿ ಹಾಕ್ಸಿದೀವಿ ಗುರು.
ಮನೆ ಕೊಡೋದು ದೊಡ್ಡ ದೊಡ್ಡ ಮನೆ ಇವೆ ಅಂತ ಮನುಷ್ಯರಲ್ಲ ಅವರು.
ನೋಡಿ ಅಲ್ಲಿ ಹೋಗಿ ನೋಡಿ ನೀವು, ಅಲ್ಲೋಗಿ ವಿಡಿಯೋ ಮಾಡಿಬಿಟ್ರೆ ಅಷ್ಟೇ, ನೀವು ವಿಡಿಯೋ ಮಾಡೋಕ್ಕಾಗಲ್ಲ.
ವಾಸನೆ, ನಾವು ಇರ್ತಾ ಇದ್ದೀವಿ.
ವಾಸನೆ ಎಲ್ಲ ಆಚೆನೇ ಬರಲ್ಲ. ನೋಡಿ ಸೊಳ್ಳೆಗಳು ಇಲ್ಲಿ ಎಷ್ಟು ಸೊಳ್ಳೆಗಳು ಗೊತ್ತಾ, ಸಾಯಂಕಾಲ ಆದ್ರೆ ಇರೋಕ್ಕಾಗಲ್ಲ. ಸುಮಾರು ದಿನದಿಂದ ಈ ಕೆಲ್ಸಗಳು ನಾವು ಅಕ್ಕಪಕ್ಕನೇ ಇರೋದು ಮನೆಗಳು ಎಲ್ಲ ಇಲ್ಲಿ ಗಲೀಜು ಸೊಳ್ಳೆ ಯಜ್ಞಗಳೆಲ್ಲ ನುಗ್ತಾವೆ ನೋಡಿ. ಆ ಪಿಟ್ಗುಂಡಿ ಎಲ್ಲ ಓಪನ್ ಆಗ್ಬಿಟ್ಟಿದೆ, ಆ ಬಾತ್ರೂಮ್ ಎಲ್ಲ ಅಲ್ಲೇ ಮಾಡ್ತಾರೆ ಜನ. ಮತ್ತೆ ಯಾರು ಕೆಲಸ ನಿಲ್ಸಿದ್ರೋ ಗೊತ್ತಿಲ್ಲ, ಈ ಕೆಲಸ ನಿಂತೋಗ್ಬಿಟ್ಟೈತೆ. ಮತ್ತೆ ಮತ್ತೆ ನೋಡಿ ಇಲ್ಲಿ ಕೆರೆ ಕೆರೆ ಥರ ಆಗದೆ, ಇಲ್ಲಿ ಹೆಂಗ್ ಬದುಕೋದು ನಾವು? ಸಾಯಂಕಾಲದ ಹೊತ್ತು ಇಲ್ಲಿ ಮಾಡೋಕ್ಕಾಗಲ್ಲ. ದಯವಿಟ್ಟು ಒಂದು ಮೂರು ಸತಿ ಪೇಪರಲ್ಲಿ ಹಾಕ್ಸಿರ್ತೀವಿ ನಾವು. ಇದು ಯಾರು ಇಲ್ಲಿ ದಾಬಸ್ಪೇಟೆ ಬಸ್ ಸ್ಟ್ಯಾಂಡ್ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಬಸ್ ಸ್ಟ್ಯಾಂಡ್ ಅಂತಾರೆ ಇದು, ಜೋಪಡಿ ಇದ್ದಂಗೆ ಅದೇ ಇದು.
ಸರ್, ಶಾಸಕರ ಗಮನಕ್ಕೆ ತಂದಿದ್ದೀರಾ?
ಶಾಸನ ಎಲ್ಲರಿಗೂ ಮಾಡಿದೀವಿ. ಎ ಇ ಎ ಮತ್ತೆ ಅದೇನೋ ತುಮಕೂರು ಇವರು ಅವ್ರ ಹತ್ರನೂ ನಿನ್ನೆ ಮಾತಾಡಿದೀವಿ. ಕೆಲಸ ಮಾಡಿಸ್ತೀನಿ ಅಂತಾರೆ, ಮಾಡಿಲ್ಲ ಇನ್ನ. ಮಾಡಿ ಎಷ್ಟು ದಿನ ಆಗುತ್ತೆ ಅಂದ್ರೆ ಹೇಳಕ್ಕಾಗಲ್ಲ.
ಸರ್, ಈ ಬಾತ್ರೂಮ್
ಇವನು ಕ್ಲೀನ್ ಮಾಡೋರು ಕಾಂಟ್ರಾಕ್ಟ್ರು ಅವಾಜ್ ಆಗ್ತಾನೆ, ಅವಾಜು
ಬರ್ತೈತೆ ಸರ್ ಪೇಪರ್ಗಳಲ್ಲಿ, ಪೇಪರಲ್ಲೂ ಬರ್ತೈತೆ.
ನಿಮ್ಮ ವಿಡಿಯೋ ಐತೆ, ನಿಮ್ಮ ನಂಬರ್ ಕೊಡಿ, ನಾನು ಕಳಿಸ್ಕೊಡ್ತೀನಿ ಬೇಕಾದರೆ.
ಅವಾಜ್ ಆಗ್ತಾನೆ ಸರ್ ಅವನು. ಕ್ಲೀನ್ ಮಾಡಿಸಿ ಅಂತಂತಾರೆ. ನೋಡಿ ಇಲ್ಲೆಲ್ಲ ಕ್ಲೀನೇ ಮಾಡಿ, ಅಲ್ಲಿ ಹತ್ರ ಹೋಗಿ ವಿಡಿಯೋ ಮಾಡಿ ಗೊತ್ತಾಗುತ್ತೆ ನಿಮ್ಗೆ. ಎಲ್ಲ ಅಲ್ಲಲ್ಲೇ ಹೇಳ್ಬಿಟ್ಟವ್ರೆ. ನೀವು ಆ ಕಡೆಯಿಂದ ಬಂದು ನೋಡಿ, ಆ ಕಡೆಯಿಂದ ಬನ್ನಿ, ಹಂಗೆ ಬನ್ನಿ, ಹಂಗೆ ಬನ್ನಿ, ಹಂಗೆ ಬನ್ನಿ,
ಎಲ್ಲ ಬರ್ತಾರೆ, ಇಲ್ಲೇ ಕುತ್ಕೊಂತಾರೆ, ಹೋಗ್ತಾರೆ.
ಹಂಗೆ ಬನ್ನಿ, ಹಂಗೆ ಬನ್ನಿ, ಸುಮ್ಮನೆ ಹಂಗೆ ಹೋಗಿ, ಹಂಗೆ ಹಂಗೆ ಆ ಕಡೆ ನೋಡಿ ಸುಮ್ಮನೆ.
ಆದರೆ ಮುಂದಿನ ಪ್ರತಿಭಟನೆ ಯಾವ ರೀತಿ ಇರುತ್ತೆ?
ಸೋಮವಾರ ಏನಾದ್ರು ಕೂಡ ಕಾರ್ಯ ಈ ಕೆಲಸನ ಕಾಮಗಾರಿ ಕೆಲಸಕ್ಕೆ ಕೈಯನ್ನು ಹಾಕ್ಲಿಲ್ಲ ಅಂತಂದ್ರೆ ಮಂಗಳವಾರ ಬುಧವಾರ ನೋಡ್ತೀವಿ. ನಮ್ದು ನಾಳೆ ಪ್ರಧಾನಮಂತ್ರಿಯವರು ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮದಲ್ಲಿ ನಮ್ಮ ನಾಯಕರು ನಮ್ಮ ಸಂಸದರು ಅಲ್ಲಿರೋದ್ರಿಂದ ಅವ್ರು ಬಂದ್ಮೇಲೆ ಅವ್ರ ಹತ್ರ ಮಾತಾಡ್ತೀನಿ. ಅಟ್ಲೀಸ್ಟ್ ನೀವಾರು ಕೂಡ ಗಮನ ಮಾಡ್ತೀರಾ ಅಂತೇಳಿ ಅವ್ರೇನೋ ಮಾಡ್ತೀನಿ ಅಂತ ಡೈರೆಕ್ಷನ್ ಕೊಟ್ರೆ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಅಕಸ್ಮಾತ್ ಏನಾದ್ರು ಕೂಡ ಇಲ್ಲ ನೀವು ಅಲ್ಲಿ ಏನ್ ಮಾಡ್ತೀರಾ ಮಾಡಿ, ಕಾಂಟ್ರಾಕ್ಟ್ ಕರ್ಸಂತ ಪ್ರಯತ್ನ ಮಾಡಿ ಅಂದ್ರೆ ನಾವು ಡೈರೆಕ್ಟ್ ಆಗಿ ಇಲ್ಲಿ ಬಂದು K S R T C bus ತಡಾಕ್ತೀವಿ, ಇಲ್ಲಿ ಹೋರಾಟ ಮಾಡ್ತೀವಿ, ಇಲ್ಲೇ ಮಲಗ್ತೀನಿ. ನಾನು ಯಾವ್ದೇ ಕಾರಣಕ್ಕೂ ಕೂಡ ಇದೇ K S R T C ಬಸ್ಸಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಎರಡು ದಿನ ಆಗಲಿ ಮೂರು ಆಗಲಿ ನಾನು ಮೋಹನ್ ಕುಮಾರ್ ಇಬ್ಬರು ಕೂಡ ಇಲ್ಲೇ ಮನಿಕಂತೀವಿ, ಹೋಗಂತ ಮಾತೇ ಇಲ್ಲ. ಅವ್ರೇನು ಹಂಗೂ ಮಾಡ್ಲಿಲ್ಲ ಅಂತಂದ್ರೆ ಅವ್ರು ಒಂದು ಘೋಷಣೆ ಮಾಡ್ಬಿಡ್ಲಿ, ಕಾಂಟ್ರಾಕ್ಟು ಮತ್ತೆ ನಮ್ಮ ಕ್ಷೇತ್ರದ ಶಾಸಕರು ಘೋಷಣೆ ಮಾಡ್ಲಿ, ಇಲ್ಲ ಸ್ವಲ್ಪ ದಿವಸ ಆಗುತ್ತೆ, ಲೇಟ್ ಆಗುತ್ತೆ, ನಮ್ಮಲ್ಲಿ ಅನುದಾನ ಇಲ್ಲದಾದ್ರೆ ನಾನು ಮೋಹನ್ ಕುಮಾರ್ ಇಬ್ಬರು ಸ್ವಂತ ಖರ್ಚಿನಿಂದ ಸದ್ಯಕ್ಕೆ ತಾತ್ಕಾಲಿಕವಾಗಿ ಶೌಚಾಲಯ ನಿರ್ಮಾಣ ಮಾಡ್ತೀವಿ. ಇದೇನ್ ಚರಂಡಿ ನಿಂತೈತಲ್ಲ ನೀರು, ಅದು ನಮ್ಮ ಜೆ ಸಿ ಬಿ ತಂದೆಲ್ಲ ಸ್ವಚ್ಛ ಮಾಡಿಸ್ಬಿಟ್ಟು ಸುತ್ತೆಲ್ಲ ಕ್ಲೀನ್ ಮಾಡಿ, ನಮ್ದೇ ಜಲ್ಲಿ ಕ್ರಷರ್ ಐತೆ, ಸುತ್ತ ತಮ್ಮ ಜಿ ಎಸ್ ಬಿ ಹೊಡ್ಬಿಟ್ಟು ಸದ್ಯಕ್ಕೆ ವಾಸನೆ ಬರೋ ತಡೆಯಂತ ಕೆಲಸ ಖಂಡಿತ ಮಾಡ್ತೀವಿ.
ಶಾಸಕರು ಹೇಳಿದ್ದಾರೆ ಈ ಒಂದು ಬಸ್ ಸ್ಟ್ಯಾಂಡ್.
ಅವ್ರಿಗೆ ಗೊತ್ತು ಯಾಕಿಲ್ಲಿ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ ಅಂತೇಳಿ. ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನ ಘೋಷಣೆ ಮಾಡಿ ಇಂಥ ಅನುದಾನಗಳನ್ನ ಮಾಡ್ಲಿಕ್ಕೋಸ್ಕರ ಸಾಕ್ ದುಡ್ಡಿಲ್ಲ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಬಟ್ ಟೆಂಡರ್ ಆಗಿರೋದ್ರಿಂದ ಯಾರು ಏನ್ ಮಾಡ್ತಾರೋ ಗೊತ್ತಿಲ್ಲ. ಎಮ್ ಎಲ್ ಎ ಸ್ವಂತ ಖರ್ಚಿಂದಾರು ಸರಿನೇ ಈ ಕೆಲಸ ಅತಿ ಶೀಘ್ರವಾಗಿ ಆಗ್ಬೇಕು. ಕೆಲಸ ನಡೆಯೋದೇನ ಲೇಟ್ ಆಯ್ತದ ಅಂತ ಅನ್ನೋದಾದ್ರೆ ತಾತ್ಕಾಲಿಕ ವ್ಯವಸ್ಥೆ ಮಾಡಬೇಕು. ಇಲ್ಲಿ ನೀರು ನಿಲ್ಲದೆಲ್ಲ ನಿಲ್ಲಿಸ್ಬೇಕು. ನಾವೆಲ್ಲನೂ ಕೂಡ ಅವ್ರೆಲ್ಲರೂ ತಾವು ಮಾತಾಡಿದೀವಿ. ಅವ್ರೇನಾದ್ರು ಕೂಡ ಸಮಂಜಸವಾಗಿ ಕೆಲಸ ಕಾರ್ಯಕ್ರಮ ನಡೀಲಿಲ್ಲ, ಕೆಲಸ K S R T C ಕೆಲಸ ನಡೀಲಿಲ್ಲ ಅಂತಂದ್ರೆ ನಾವು ಕೇವಲ ಇವತ್ತಿಲ್ಲಿ ಏನಾಗೈತೆ ಅಂತ ಮಾಹಿತಿ ತಗೊಳಕ್ಕೋಸ್ಕರ ನಾನು ಮೋಹನ್ ಕುಮಾರ್ ಇಬ್ಬರು ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಲ್ಲಿ ಮತ್ತು ನಮ್ಮ ಹೋಬಳಿ ಎಲ್ಲಾ ಕಾರ್ಯಕರ್ತರು ಲೀಡರ್ಗಳು ಕರೆದು ಇದೇ ಜಾಗಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರೋವರೆಗೂ ಕೂಡ ನಾವು ಇಲ್ಲಿಂದ ಹೋಗುವಂತ ಮಾತೇ ಇಲ್ಲ. ಆದ ಕಾರಣ ಈ ಮಾ ಇವಾಗೇನೋ ನರಿ ನೀವು ಅನ್ಕೊಂಡಿರ್ಬೋದು, ಬಹುಶಃ ಎಲ್ಲೋ ಮಾಧ್ಯಮದಲ್ಲಿ ಬರ್ತಾರೆ, ಅಲ್ಲಿ ಬಂದವ್ರೆ ಹೋಗೋರೆ, ಶೋ ಕೊಟ್ಟವ್ರೆ ಅಂತಕ್ಕಂಥದ್ದಾದ್ರೆ ವಾಪಸ್ ತಗೊಬೇಕು. ಯಾರು ಕಾಂಟ್ರಾಕ್ಟ್ ಇದ್ದೀರಿ, ಯಾರು ಶಾಸಕರಿದ್ದೀರಿ, ಯಾರು ಎಂ ಡಿ ಇದ್ದೀರಿ, ನಿಮ್ಗೆಲ್ಲರೂ ಕೂಡ ಇದು ಎಚ್ಚರಿಕೆ ಗಂಟೆ. ನೀವು ಅತಿ ಶೀಘ್ರ, ನಾವೇನ್ ನಿಮ್ಮನ್ನ ಸ್ವಂತ ದುಡ್ಡು ತಗೊಂಬಂದು ಹಾಕಿ ಅಂತ ಹೇಳ್ತಾ ಇಲ್ಲ, ಟೆಂಡರ್ ಆಗಿರ್ತಕ್ಕಂಥ ಕೆಲಸನ ಇಮ್ಮಿಡಿಯೇಟ್ಲಿ ಸ್ಟಾರ್ಟ್ ಮಾಡಬೇಕು, ಇಲ್ಲಿ ಆಗಿರ್ತಕ್ಕಂಥ ವ್ಯವಸ್ಥೆನ ಸರಿಪಡಿಸ್ಬೇಕು ಅಂತಕ್ಕಂಥ ನನ್ನ ಹೋರಾಟ. ಇದಕ್ಕೇನಾದ್ರು ಕೂಡ ನೀವು ಸ್ಪಂದಿಸ್ತಿಲ್ಲ ಅಂತಂದ್ರೆ ತತುತ್ರವಾಗಿ ಉತ್ತರ ಕೊಡ್ಸಂತ ಕೆಲಸ ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಬಯಸ್ತೀನಿ.
ಸರ್, ಇವಾಗ ಸೋಮ ಸೋಮವಾರ.
ಸರ್ ಶಾ
ಶಾಸಕರು ಒಳ್ಳೆ ಕೆಲಸಕ್ಕೆ ನಮ್ದು ಯಾವತ್ತೂ ಕೂಡ ತೊಂದರೆ ಇಲ್ಲ. ನಾನು ಸುಮ್ ಸುಮ್ಮನೆ ಶಾಸಕರ ವಿರುದ್ಧ ಮಾತಾಡ್ಲಿಕ್ಕೆ ಹೋಗಲ್ಲ. ಅವ್ರ ಕೆಲಸ ಈಗ ಈ ಕೆಲಸ ನಿಲ್ಸಕ್ಕೆ ಕಾರಣ ಬೇಕು ನನಗೆ. ನೀವು ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡಿ, ನಂದೇನು ಅಭ್ಯಂತರ ಇಲ್ಲ. ನಾವು ಜೆ ಡಿ ಎಸ್ ಮತ್ತೆ ಬಿಜೆಪಿ ಎಲ್ಲರೂ ಕೂಡ ಅಭಿನಂದಿಸ್ತೀವಿ ನಿಮಗೆ. ಹೈಟೆಕ್ ಬಸ್ ಸ್ಟ್ಯಾಂಡ್ ಸೋಂಪುರದಲ್ಲಾದ್ರೆ ನಿಮ್ಗೇನ ಜಾಸ್ತಿ ಸಂತೋಷ ಪಡ್ತಕ್ಕಂಥವ್ರು ನಾವು. ನೀವು ಆ ಕಾ ಆ ಕಾಮಗಾರಿಗೇನ ನೀವು ಕೈ ಜೋಡಿಸೋದಾದ್ರೆ ಸಂಪೂರ್ಣವಾಗಿ ನಾವು ಕೂಡ ಲೋಕಸಭಾ ಸದಸ್ಯರ ಕಡೆಯಿಂದ ಏನೇನಾಗ್ಬೇಕೆಲ್ಲ ಕೂಡ ಮಾಡ್ಕೊಡ್ತೀವಿ. ಸದ್ಯಕ್ಕೆ ಚೆನ್ನಾಗಿದ್ದಿಂದ ಕಿತ್ತಾಕ್ಬಿಟ್ಟು ಜನಗಳು ತೊಂದರೆ ಕೊಡ್ತಾ ಇದ್ರಲ್ಲ, ಯಾವ ಪುರುಷಾರ್ಥಕ್ಕೋಸ್ಕರ ಅಂತ ಪ್ರಶ್ನೆ ಮಾಡ್ತಾ ಇದ್ದೀನಿ ನಾನು. ಹೆಂಗೋ ಅಲ್ಪ ಸ್ವಲ್ಪ ಸುಮಾರಾಗಿತ್ತು. ನಾವು ಸುಮಾರು ನಲವತ್ತೈವತ್ತು ವರ್ಷದಿಂದನೂ ಕೂಡ ಹೆಂಗೋ ಇಲ್ಲಿ ಯಾರು ಗಮ್ ಇದು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು ಎಮ್ ಎಲ್ ಆಗಿ ಬಂದಿರತಕ್ಕಂಥ ಅನುದಾನ ಇದು, ಈ ಶಾಸಕರ ಆದ್ಮೇಲೆ ಬಂದಿರತಕ್ಕಂಥದ್ದಲ್ಲ. ಬಟ್ ಏನು ಅನುದಾನ ಆಗೈತೆ ಏನು ಅಂತಕ್ಕಂಥ ಕೇಳಲಿಕ್ಕೆ ಹೋಗಲ್ಲ. ಬಟ್ ಕಾಮಗಾರಿನ ಯಾಕೆ ನಿಲ್ಸಿದ್ರಿ? ಕಾಮಗಾರಿ ನಿಲ್ಸಿದ ಮೇಲೆ ಇಲ್ಲಿ ಏನು ವ್ಯವಸ್ಥೆ ಮಾಡಿದಿರಿ? ಶೌಚಾಲಯಕ್ಕೆ ಏನು ವ್ಯವಸ್ಥೆ ಮಾಡಿದಿರಿ? ಜನಗಳಿಗೆ ಕುಡಿಯೋ ನೀರು ವ್ಯವಸ್ಥೆ ಏನು ಮಾಡಿದಿರಿ? ಈ ಥರ ರೊಚ್ಚಲ್ಲಿ ಜನಗಳು ಬೆಳಗ್ಗೆ ಎದ್ದು ಸುಮಾರು ಜನ, ಸುಮಾರು ನಮ್ಮಲ್ಲಿ ತುಮಕೂರಿಗೆ ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ವಿದ್ಯಾರ್ಥಿಗಳು ಹೋಗ್ತಾರೆ. ಆ ವಿದ್ಯಾರ್ಥಿಗಳ ಭವಿಷ್ಯ ಏನು? ಹೆಣ್ಮಕ್ಳುಗಳು ಎಲ್ಲೋಗ್ಬೇಕು ಶೌಚಾಲಯಕ್ಕೆ ಹೋದ್ರೆ? ಇಂಥ ಒಂದು ವ್ಯವಸ್ಥೆಯಲ್ಲಿ ನೀವು ಅಟ್ಲೀಸ್ಟ್ ಕಾಮಗಾರಿ ನಿಲ್ಲಿಸಿ ಅಂತ ಹೇಳಿದ್ರೆ ಸರಿ, ಹೈಟೆಕ್ ಮಾಡ್ತೀವಿ ಅಂತ ಹೇಳಿದ್ರೆ ಅವೆಲ್ಲ ಒಪ್ಕೊಳ್ಳೋಣ. ಬಟ್ ತಾತ್ಕಾಲಿಕ ವ್ಯವಸ್ಥೆ ಏನು ಮಾಡಿದ್ರಿ ನೀವು? ತಾತ್ಕಾಲಿಕವಾಗಿ ಇಲ್ಲಿ ಜನಗಳಿಗೆ ಸಮಸ್ಯೆ ಆಗದ ರೀತಿಯಲ್ಲಿ ಏನು ಸಪೋರ್ಟ್ ಕೊಟ್ರಿ ನೀವು? ಆ K S R T C M D ಬೇಜವಾಬ್ದಾರಿ ಉತ್ತರ ಕೊಡ್ತಾವನೆ. ನಾವಿನ್ನು ಇವತ್ತು ಬಂದಿದ್ದೀವಿ, ಏನು ನೋಡ್ತಾ ಇದೀವಿ? ನಾವು ಬೇರೆ ಕಾಟಾಚಾರಕ್ಕೋಸ್ಕರ ಮೀಡಿಯಾದಲ್ಲಿ ಬರ್ಲಿ ಅಂತ ಬಂದು ಮಾತಾಡ್ತಾ ಇಲ್ಲ. ನಾನು ಹೇಳಿದ್ದೀನಿ, ಸೋಮವಾರದ ಮೇಲೆ ಏನಾದ್ರು ಕೂಡ ಕೆಲಸ ಹಿಡಿಲಿಲ್ಲ ಅಂತಂದ್ರೆ ನ್ಯಾಷನಲ್ ಚಾನಲ್ ನೋಡಬೇಕು, ಸಂಬಂಧಪಟ್ಟ ಮಿನಿಸ್ಟ್ರು ಕೂಡ ಗಮನ ಹೋಗೋರು ಕೂಡ. ನಾನು ಮೋಹನ್ ಕುಮಾರ್ ಮನೇಲಿ ಮಲಗಲ್ಲ, ಇದನ್ನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ನಂದು ಆಲ್ರೆಡಿ ಚಾಪೆ ದಿಂಬು ರೆಡಿ ಐತೆ, ತಮ್ಮಂದಿಲ್ಲ ಹಾಕೊಂಡು ಟೆಂಡರ್ ಮನೆಗಂತೀನಿ ನಾನು. ಕೆಲಸ ಮಾಡಲಿ, ಅವ್ರಿಗೆ ಗಮನ ಸಲ್ಲಿಸ್ತೀವಿ. ಕೆಲಸ ಮಾಡಲಿಲ್ಲ ಅಂತಂದ್ರೆ ಯಾರ್ಕೆ ಕೆಲಸ ಮಾಡಿಸ್ಬೇಕು ಅಂತ ಗೊತ್ತು ಗೊತ್ತು ಕೆಲಸ ಮಾಡ್ಸಂತ ಪ್ರಯತ್ನ ಮಾಡೇ ಮಾಡ್ತೀವಿ.
ಎಲ್ಲ ಒಂದೇನೆ, ಶಾಸಕರ ಎಲ್ಲರಿಗೂ ಶಾಸಕರೇ. ಈಗ ನಾನು ಕ್ಷೇತ್ರಕ್ಕೆ ಶಾಸಕರಾದ್ಮೇಲೆ ಪ್ರತಿಯೊಬ್ಬರಿಗೂ ಶಾಸಕರೇ. J D S, B J P, Congress ಅಂತೇನಿಲ್ಲ. ಹೋರಾಟ ಮಾಡ್ತಿರೋದು ಇದು ಪಬ್ಲಿಕ್ಕಿಗೋಸ್ಕರ. ದಯವಿಟ್ಟು ಇದನ್ನ ಕೂಡಲೇ ಸಮರ್ಸ್ಕೊಂಡು ನಾವು ಬಗೆಹರಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಬ- ಬೇಡ್ಕೊಂತಿದ್ದೀವಿ. ಏನಾಗಲಿಲ್ಲ ಅಂದರೆ ಮುಂದೆ ಉಗ್ರ ಹೋರಾಟ ಮಾಡಿ ಇದನ್ನ ಆಗೋವರೆಗೂ ನಾವು ಇಲ್ಲೇ ಪೆಂಡಲ್ ಹಾಕೊಂಡು ಎಲ್ಲ ಸೇರಿ, ಎಲ್ಲ ಮುಖಂಡರು, ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು, ಜೆ ಡಿ ಎಸ್ ಕಾರ್ಯಕರ್ತರು, ಈ ಮುಖಂಡರು ಹಿಂದೆ ಹೆಂಗೋ ತಕ್ಕಮಟ್ಟಿಗೆ ನಡ್ಕೊಂಡು ಹೋಗ್ತಾ ಇತ್ತು. ಇದು ನೋಡ್ಬಿಟ್ರೆ ಇವಾಗ ಅವ್ಯವಸ್ಥೆ ಆಗಿ ನೋಡಿದ್ರೆ ಇದು ಈ ಸರ್ಕಾರಕ್ಕೇನಾದರೂ ಮಾನ ಮರ್ಯಾದಿದ್ರೆ ಫಸ್ಟು ಇದು ನೋಡಿ ಈ ಜನಕ್ಕೆ, ಬಡವ್ರಿಗೆ ಮತ್ತು ಹೆಣ್ಮಕ್ಳು ಇಲ್ಲಿ ಈ ಭಾಗದಲ್ಲಿ ಎಲ್ಲೂ ಯಾರು ವಿದ್ಯಾರ್ಥಿಗಳು ಬಂದು ನಿಂತ್ಕೊಳಕ್ಕೆ ಜಾಗ ಇಲ್ಲ, ಇಲ್ಲಿ ಶೌಚಾಲಯ ಇಲ್ಲ. ಏನಾದರೂ ಮಾನ ಮರ್ಯಾದಿದ್ರೆ ಸರ್ಕಾರ ಫಸ್ಟು ಇದನ್ನ ಗಮನಕ್ಕೆ ಯಾರು ಮಿನಿಸ್ಟರ್.